ANMR ನ್ಯೂಸ್ಗೆ ಸ್ವಾಗತ.
ನಮಸ್ಕಾರ ಚಿಂತಾಮಣಿ. ಫ್ಯಾಮಿಲಿ ಟೈಮ್ ಅಂದ್ರೆ ಟೇಸ್ಟಿ ಫುಡ್ ಕಂಪಲ್ಸರಿ ಅಲ್ವಾ? Welcome to VV Family Restaurant and Fast Food. Taste ಮತ್ತು ಕ್ವಾಲಿಟಿ ಒಂದೇ ಪ್ಲೇಸಲ್ಲಿ ಸಿಗ್ತಾ ಇದೆ. ಇಲ್ಲಿ ನಿಮಗೆ ಸಿಗುತ್ತೆ ಡೆಲಿಷಿಯಸ್ ನಾರ್ತ್ ಇಂಡಿಯನ್, ಚೈನೀಸ್, ತಂದೂರಿ ಮತ್ತು special tasty fast food items, fresh ingredients, hygienic cooking, family friendly, comfortable atmosphere ಅಲ್ಲಿ ಡೈನಿಂಗ್ ಆಗಲಿ, ಟೇಕ್ ಅವೇ ಆಗಲಿ, every bite full of taste. ಇನ್ನು ನಿಮ್ಮ ಯಾವುದೇ ಪ್ರೋಗ್ರಾಮ್ಸ್ಗೆ ಇವರು ಕೇಟರಿಂಗ್ ಸರ್ವಿಸ್ ಕೂಡ ಮಾಡಿಕೊಡ್ತಾರೆ. ಅದರ ಜೊತೆ ಇವರ ಸರ್ವಿಸ್ ಆನ್ಲೈನ್ ಝೊಮ್ಯಾಟೊ ಅಲ್ಲಿ ಕೂಡ ಅವೈಲೇಬಲ್ ಇದೆ. ಇದು ಲೊಕೇಟ್ ಆಗಿರೋದು beside municipal office, Chintamani. Once taste ಮಾಡಿದ್ರೆ definitely you'll come again. VV Family Restaurant and Fast Food, good food, good taste, family comfort. ಇವತ್ತೇ ವಿಸಿಟ್ ಮಾಡಿ with your family and friends.
ತೀರ್ಮಾನ ಬಂದಿದೆ. ಮುಂದಿನ ದಿನಗಳಲ್ಲಿ ಈ ಕೇಸಿನ ಟ್ರಯಲ್ ಬಗ್ಗೆ, ಸಾಕ್ಷ್ಯಾಧಾರದ ಬಗ್ಗೆ ನಾವು ಹೋರಾಟ ಮಾಡ್ತೀವಿ. ಆದರೆ ನಾವು ನ್ಯಾಯಾಂಗ ವ್ಯವಸ್ಥೆಗೆ ಧನ್ಯವಾದಗಳನ್ನ ಹೇಳ್ತಾ, ಕೊನೆಯದಾಗಿ ಅವ್ರಿಗೆ ಒಂದು ಬೇಲನ್ನು ಕೊಟ್ಟಿದ್ದು, ಅವ್ರನ್ನ ಮುಕ್ತವಾಗಿ ಬಿಟ್ಟಿದ್ದು ಒಂದು ದೊಡ್ಡ ಹೋರಾಟನೇ ಆಯಿತು. ಆದ್ದರಿಂದ ನಾವೆಲ್ಲರೂ ಸಹ ಇಷ್ಟು ದಿನ ಕಾತಿದ್ದಕ್ಕೆ, ಫೈನಲಿ ಕೋರ್ಟ್ ಅವ್ರಿಗೆ ಬೇಲನ್ನು ನೀಡಿದ್ದಕ್ಕೆ ಧನ್ಯವಾದಗಳು ಹೇಳಲಿಕ್ಕೆ.
ಎರಡು ಷರತ್ತುಬದ್ಧ ನ್ಯಾಯಗಳು ಯಾವುದು ಸರ್? ಎರಡು ಷರತ್ತುಬದ್ಧ ನ್ಯಾಯಗಳು.
ಷರತ್ತೇನಿಲ್ಲ, ಜಾಮೀನು ಅಷ್ಟು ಬಿಟ್ಟರೆ ಇನ್ನೇನು ಷರತ್ತು?
50,000 ಬಾಂಡು.
ಬಾಂಡ್ 15,000, 15,000, 15,000. So normal.
Sir, 480 ಮೇಲೆ ನೀವೊಂದು ಅಪ್ಲಿಕೇಶನ್ ಹಾಕಿದ್ರಲ್ಲ ಸರ್, ಅದೇನಾಯ್ತು ಸರ್?
ನ್ಯಾಯಾಧೀಶರು
480 ಕ್ಲಾಸ್ 1.
ಇಲ್ಲ ಇಲ್ಲ.
ಸರ್, ನ್ಯಾಯಾಧೀಶರು ಇನ್ನೊಂದು ಸೂಚನೆ ಕೊಟ್ಟರು ತಮಗೆ, ಎಲ್ಲೂ ಪಟಾಕಿ ಸಿಡಿಸೋದು, ಸೆಲೆಬ್ರೇಷನ್ ಮಾಡಬಾರ್ದು ಅಂತ.
ಖಂಡಿತವಾಗೂ ಆ ಥರ ಏನು ಮಾಡಲಿಕ್ಕೆ ಯಾರೂ ಏನು ಇಲ್ಲಿ ಆ ಥರ ವ್ಯವಸ್ಥೆ ಮಾಡ್ಕೊಂಡಿಲ್ಲ ಅಥವಾ ಮಾಡಬೇಕು ಅಂತ ಏನಿಲ್ಲ. ಒಂದೇನಂತಂದರೆ, ನ್ಯಾಯಾಂಗದ ತೀರ್ಪಿಗೆ ನಾವು ತಲೆಬಾಗ್ತೀವಿ. ಹಾಗೂ ರಾಜೀವ್ ಗೌಡರು ಇದ್ರ ಬಗ್ಗೆ ಮಾತಾಡ್ತಾರೆ ಬಿಡುಗಡೆ ಆದಮೇಲೆ. ಸೊ ಅವರ ಹೇಳಿಕೆಯನ್ನು ನೀವು ಬರೆದುಕೊಳ್ಳಿ. ಆದರೆ ನ್ಯಾಯಾಂಗ ತೀರ್ಪಿಗೆ ತಲೆಬಾಗ್ತೀವಿ.
ಸರ್, 480 ಅಪ್ಲಿಕೇಶನ್ ಹಾಕೊಂಡಿದ್ರಿ, ಸೊ ಏನ್ ಹೇಳಿದ್ರು ಸರ್?
480 ಅಪ್ಲಿಕೇಶನ್ ಅಂತಂದರೆ ಅದೇನು ಬೇಕಾಗಲ್ಲ ಈಗ. ಯಾಕೆ ಅಂತಂದರೆ ಅದರಲ್ಲಿ ಬಾಡಿ ವಾರೆಂಟ್ ಏನು ತೊಗೊಂಡಿಲ್ಲ, ಅದರಲ್ಲಿ ಅರೆಸ್ಟು ಕೇಳಿಲ್ಲ ಅವರು. ಆದ್ದರಿಂದ ಈ ಹಂತದಲ್ಲಿ ಅದು ಬೇಕಾಗಲ್ಲ ಅದು ವಕೀಲರು.
ಯಾರು ಹೇಳು ಪ್ರಕಾಶ್?
ನ್ಯಾಯಮೂರ್ತಿ.
ಏನ್ ಸರ್ ಅದು 480 ಮೇಲೆ ಅಪ್ಲಿಕೇಶನ್ ಹಾಕಿದ್ದು ತಾವು?
480 ಅಂತಂದ್ರೆ ಒಂದು ಇನ್ನೊಂದು ಕೇಸ್ ಇತ್ತಲ್ಲ, ಇವರು ಜನತಾದಳ ಹಾಕಿ ಕೇಸ್, ಅದು ಅಡ್ವಾನ್ಸ್ಮೆಂಟ್ ಮಾಡಬೇಕಂತ. ಬಟ್ ಪೊಲೀಸವರು ಅದನ್ನೇನು ಬಂಧನ ಮಾಡಬೇಕು ಅಂತ ಅವ್ರೇನು ಅಪ್ಲಿಕೇಶನ್ ಹಾಕಿಲ್ಲ. ಅದರಿಂದ ಅದರ ಅವಶ್ಯಕತೆ ಇಲ್ಲ.
Thank you sir.
ಏ, ನಿಮ್ಗೂ thanks ಅಪ್ಪ.
ಒಂದು ಭಾಗ ಇರ್ಬೋದು ಸಂಭಾಷಣೆ, ಆದರೆ ರಾಜಕೀಯ ಪ್ರೇರಿತವಾಗಿ ಅವ್ರನ್ನ ಇನ್ನಷ್ಟು ದಿನ ಎಳಿಸ್ಬೇಕು, ಒಳಗಡೆ ಇಳಿಸ್ಬೇಕು ಅನ್ನೋ ಏನು ಹುನ್ನಾರ ನಡೆದಿದೆ, ಅದ್ರ ಬಗ್ಗೆ ಏನು ಹೋರಾಟ ಮಾಡ್ತೀವಿ ರಾಜಕೀಯವಾಗಿ. ಸೊ ಅದು ರಾಜೀವ್ ಗೌಡರು ಅದ್ರ ಬಗ್ಗೆ ಹೋರಾಟ ಮಾಡ್ತಾರೆ. ಬಟ್ ಕಾನೂನು ಪ್ರಕಾರ ನಮಗಿವತ್ತು ಬೇಲ್ ಸಿಕ್ಕಿದೆ. ಇನ್ನು ಮುಂದೆ ಸಾಕ್ಷ್ಯಾಧಾರಗಳನ್ನು ಆಧಾರದ ಮೇಲೆ ನಾವು ನಮ್ಮನ್ನು ಡಿಫೆಂಡ್ ಮಾಡ್ತೀವಿ.
ಬೇರೆ ಕೇಸುಗಳಲ್ಲಿ ಕೂಡ ಭಾಗಿಯಾಗಿದ್ರು ಅಂತ ನ್ಯಾಯಾಧೀಶರು ಹೇಳ್ತಾರೆ.
ಇಲ್ಲ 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 ಇದೆ.
ಇಲ್ಲ, ಇನ್ನೊಂದು ಕೇಸ್ ಒಂದು ಜನತಾದಳ ಇದೇ ಪ್ರಕರಣವನ್ನು ರಾಜಕೀಯವಾಗಿ ಇನ್ನೊಂದು ಮರಿ ಕೇಸ್ ಮಾಡಿದ್ದಾರೆ. ಒಂದು ಕೇಸ್ನ ಎರಡು ಕೇಸು, ಮೂರು ಕೇಸ್ ಮಾಡೋದು ಇವೆಲ್ಲ ರಾಜಕೀಯದ ಹುನ್ನಾರ. ಅದನ್ನು ಇದರಲ್ಲೇ ಸೇರಿಸ್ಕೊಬೋದಿತ್ತು. ಜನತಾದಳ ಅವ್ರ ಮೇಲೆ ಏನೋ ಹೇಳಿದ್ದಾರೆ ಅಂತ ಜನತಾದಳ ವೈಸ್ ಪ್ರೆಸಿಡೆಂಟ್ ಒಂದು ಕೇಸ್ ಹಾಕಿದ್ದಾರೆ. ಅದನ್ನು ಈ ಕೇಸ್ನಲ್ಲಿ ಸೇರಿಸಿ ಒಂದೇ ಕೇಸ್ ಮಾಡ್ಬೋದಿತ್ತು. ಇಲ್ಲ, ಇವ್ರ ಮೇಲೆ ಎರಡು ಕೇಸ್ ಹಾಕಬೇಕು ಅಂತ ಅವರೊಂದು ಹುನ್ನಾರವನ್ನು ಇಟ್ಕೊಂಡು ಮಾಡಿದ್ದಾರೆ. ಆದ್ದರಿಂದ ಅದ್ರ ಬಗ್ಗೆ ಅವ್ರು ಏನು ಇವತ್ತು ರಿಮ್ಯಾಂಡ್ ಕೇಳಿಲ್ಲ ಅಥವಾ ಇದು ಕೇಳಿಲ್ಲ, ಒಳಗಡೆ ಕಳಿಸ್ಬೇಕು ಅಂತ ಏನು ಕೇಳಿಲ್ಲ. ಆದ್ರಿಂದ ಆ ವಿಷಯ ಇವ ಪ್ರಸ್ತಾಪ ಬರಲ್ಲ ಅಂತ.
ಮುಂದೆ ಯಾವ ರೀತಿ ಇರುತ್ತೆ ಸರ್ ಇದೆಲ್ಲ ತನಿಖೆ?
ಅದು ಮಾಡೋಣ, ಫೈಟ್ ಮಾಡೋಣ.
ರಾಜೀವ್ ಗೌಡ್ರು ಬೇಗ ಬಂದ್ಬಿಡ್ಲಿ, ನಾವ್ ಇಲ್ಲೇ ಇದ್ರೆ.
ನೋಡ್ತಾ ಇದಾರೆ ಸರ್ ಜನ, ತುಂಬಾ ಜನಕ್ಕೆ ರೀಚ್ ಆಗ್ಬೇಕು ಸರ್ ಮಾಹಿತಿ.
ದಿನಗಳಲ್ಲಿ ಅವ್ರು ಏನು ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕ್ತಾರೆ, ಅದರ ಆಧಾರದ ಮೇಲೆ ನಮ್ಮ ಡಿಫೆನ್ಸ್ನ ರೆಡಿ ಮಾಡಿಕೊಂಡು ಈ ಕಾನೂನು ಹೋರಾಟ ಮಾಡಿ ಈ ಕೇಸ್ನ ನಾವು ನಮ್ಮ ಪರವಾಗಿ, ಡಿಫೆನ್ಸ್ ಪರವಾಗಿ ಅವ್ರನ್ನ ಖುಲಾಸೆ ಪಡೋದಕ್ಕೋಸ್ಕರ ಸಾಬೀತುಪಡಿಸ್ತೀವಿ.
ಈಗ ವಿವೇಕ್ ಸರ್.